ನಟ ದರ್ಶನ್ ಜೈಲಿನಲ್ಲಿ ನೋವು ಅನುಭವಿಸುತ್ತಿದ್ದಾರೆ. ಆದರೆ ಇತ್ತ ನಟ ದರ್ಶನ್ ಪುತ್ರ ವಿನೀಶ್ಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಆದರೆ ಮಗನ ಹುಟ್ಟುಹಬ್ಬದ ದಿನವೇ ತಾಯಿ ವಿಜಯಲಕ್ಷ್ಮಿ ಕಣ್ಣೀರು ಹಾಕಿದ್ದಾರೆ. ಹೌದು, ಪತಿ ದರ್ಶನ್ ಹಾಗೂ ಮಗ ವಿನೀಶ್ ನಡುವಿನ ಬಾಂಧವ್ಯ ನೆನೆದು ಕಣ್ಣೀರಿಟ್ಟಿದ್ದಾರೆ. ಹಾಗಾದ್ರೆ ವಿಜಯಲಕ್ಷ್ಮಿ ಅವರು ಹೇಳಿದ್ದೇನು ನೋಡೋಣ ಬನ್ನಿ. ನಿಮಗೆಲ್ಲ ಗೊತ್ತಿರುವಂತೆ ನಟ ದರ್ಶನ್ ಜೈಲಿನಲ್ಲಿದ್ದಾರೆ. ಮಗನ ಹುಟ್ಟುಹಬ್ಬದಲ್ಲಿ ಸಂಭ್ರಮದಿಂದ ಭಾಗಿಯಾಗಬೇಕಿದ್ದ ನಟ ದರ್ಶನ್ ಸದ್ಯ ಸೆರೆಮನೆ ವಾಸದಲ್ಲಿದ್ದಾರೆ. ಇದರ ನಡುವೆ ವಿಜಯಲಕ್ಷ್ಮಿ ದರ್ಶನ್ ಮಗ ವಿನೀಶ್ ಹುಟ್ಟುಹಬ್ಬಕ್ಕೆ ಪೋಸ್ಟ್ ಮಾಡುವ ಮೂಲಕ ಮಗನಿಗೆ ಧೈರ್ಯ ತುಂಬಿದ್ದಾರೆ. ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿನ್ನೆಯಷ್ಟೇ ನಾನು ನಿನ್ನ ಪುಟ್ಟ ಕೈಗಳನ್ನು ಹಿಡಿದಂತೆ ಭಾಸವಾಗುತ್ತಿದೆ ಮತ್ತು ಈಗ ನೀನು ಬಲಶಾಲಿ ಮತ್ತು ಆಕರ್ಷಕ ಯುವಕನಾಗಿ ಬೆಳೆದಿದ್ದೀಯ. ಕಳೆದ ವರ್ಷ ನೀನು ಶಾಂತತೆ, ಕಾಳಜಿ ಮತ್ತು ಧೈರ್ಯದಿಂದ ಎದುರಿಸಿದ ರೀತಿ ನನಗೆ ತುಂಬ ಹೆಮ್ಮೆ ತಂದಿದೆ. ನೀನು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಅಥವಾ ಜೀವನವು ನಿನ್ನನ್ನು ಎಷ್ಟೇ ದೂರಕ್ಕೆ ಕರೆದೊಯ್ದರೂ ನೀನು ಯಾವಾಗಲೂ ನನ್ನ ಚಿಕ್ಕ ಮಗುನೇ. ಅಪ್ಪ ಮತ್ತು ನಾನು ನಿನ್ನನ್ನು ಎಷ್ಟು ಆಳವಾಗಿ ಪ್ರೀತಿಸುತ್ತೇವೆ ಎಂಬುದನ್ನು ಎಂದಿಗೂ ಮರೆಯಬೇಡ ಎಂದು ಭಾವುಕರಾಗಿ ವಿಜಯಲಕ್ಷ್ಮಿ ಪೋಸ್ಟ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಅವರ ಪೋಸ್ಟ್ ಸಿಕ್ಕಾಬಟ್ಟೆ ವೈರಲ್ ಆಗಿದ್ದು, ದರ್ಶನ್ ಫ್ಯಾನ್ಸ್ ವಿನೀಶ್ಗೆ ಸಿಕ್ಕಾಬಟ್ಟೆ ಕಾಮೆಂಟ್ ಮಾಡುತ್ತಿದ್ದಾರೆ. ನೀವು ಸಹ ಹ್ಯಾಪಿ ಬರ್ತ್ಡೇ ವಿನೀಶ್ ಅಂತ ಕಾಮೆಂಟ್ ಮಾಡಿ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿ.